ಇದು ಎಷ್ಟರ ಮಟ್ಟಿಗೆ ಅನುಕೂಲ?
ನೋಡಿ ಸರ್, ಕೇಂದ್ರ ಸರ್ಕಾರ ಕಾನೂನು ಜಾರಿ ಮಾಡಿದೆ. ಅದನ್ನು ನಾನು ಈಗ ತಾನೇ ಪರಿಶೀಲನೆ ಮಾಡಿದೆ. ಅದ್ರ ಬಗ್ಗೆಲಿ ತುಂಬ ಕರೆಕ್ಷನ್ಗಳಿದೆ. ಯಾಕೆ ಅಂತಂದರೆ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಕನ್ನ ಕರ್ನಾಟಕದಲ್ಲಿರೋ ಕಾರ್ಮಿಕ ವಿಭಾಗಕ್ಕೆ ಹಾಗೆ ಒಂದು ಹೋಟ್ಲಿಗೆ ಕೆಲಸ ಮಾಡೋವಂಥವ್ರಿಗಾಗ್ಬೋದು, ತರಕಾರಿ ವ್ಯಾಪಾರ ಮಾಡೋರ್ಗಂತಾಗ್ಬೋದು, ಅಥವಾ ಮಾರ್ಕೆಟಲ್ಲಿ ಟೆಂಡರ್ ತಗೊಂಡು ಕೆಲಸ ಕೊಡೋರ್ಗಂಥವ್ರಿಗಾಗ್ಬೋದು, ಅಥವಾ ಕೂಲಿ ಕಾರ್ಮಿಕರಿಗಾಗ್ಬೋದು. ಅಲ್ಲ ರೀ, ನಿಮ್ಗೊಂದು ಚೂರಾದರೂ ತಲೆ ಇದೆಯಾ? ನಾನು ಕೇಂದ್ರ ಸರ್ಕಾರಕ್ಕೆ ಕೇಳ್ತಾ ಇದ್ದೀನಿ. ನಾನು ಒಬ್ಬ ಕೆ ಪಿ ಸಿ ಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾಗಿ ನಾನು ಒಂದು ಕೆಲವೊಂದು ಪ್ರಶ್ನೆ ಮಾಡ್ತಾಯಿದ್ದೀನಿ ನಿಮಗೆ. ನಿಮ್ಗೇನಾದರೂ ಒಂದು ಚೂರಾದರೂ ತಲೆ ಒಳಗೆ ಬುದ್ಧಿ ಕೊಟ್ಟಿದ್ರೆ ದೇವರು, ನಾನು ಏನೋ ಹೇಳ್ಬೋದಿತ್ತು. ನಾನೊಬ್ಬ ಚಿಕ್ಕವನಾಗಿದ್ಕೊಂಡು ಈ ಮಾತನ್ನು ಹೇಳ್ತಿದ್ದೀನಿ ಅಂತ ಮೊನ್ನೆ ಪ್ರಧಾನಮಂತ್ರಿಗಳು ಇದನ್ನು ಅರ್ಥ ಮಾಡ್ಕೋಬೇಕಾದ್ ಬರುತ್ತೆ. ಏನು ಹೇಳ್ತೀನಿ ಅಂದರೆ, ನೋಡಿ, ಇವಾಗ ಒಂದು ಸುಪ್ರೀಂ ಕೋರ್ಟ್ ಆದೇಶ ಕಳ್ದ ಕಳೆದ ನಾಲ್ಕನೇ ತಿಂಗಳಲ್ಲಿ ಒಂದು ಆದೇಶ ಹೊರಬೀಳ್ತು, ಇಡೀ ದೇಶಕ್ಕೆ ಇಡೀ ದೇಶಕ್ಕೆ ಅನ್ವಯಿಸ್ತಾ ಇದೆ ಅದು. ಅಕ್ರಮಗಳ ಅಕ್ರಮವಾಗಿ ಕಟ್ಟಡ ಕಟ್ಟಬಾರ್ದು, ಮತ್ತು ಮೂಡಾದಲ್ಲಿ ಅವನೇನಾದ್ರು ಅಪ್ರೂವಲ್ ತಗೊಂಡು ಪ್ಲಾನ್ ನಕ್ಷೆ ಅನುಮೋದನೆ ತಗೊಂಡು ಕಟ್ಟಡ ಕಟ್ಟಿದರೆ ಅವನಿಗೆ ಅನಧಿಕೃತವಾಗಿ ಏನಾದ್ರು ವೈಲೇಷನ್ ಮಾಡಿ ಬಿಲ್ಡಿಂಗ್ ಕೊಟ್ಟಿ ಕಟ್ಟಿದರೆ ಅವನು ಅವನಿಗೆ ವಿದ್ಯುತ್ ಸಂಪರ್ಕ, ನೀರಿನ ಸಂಪರ್ಕ ಇದು ಯಾವುದು ಕೊಡಬೇಡಿ ಅಂತೇಳಿ ನೀವು ಆದೇಶ ಅಂದರೆ ಸುಪ್ರೀಂ ಕೋರ್ಟ್ ಆದೇಶ ಪಾಲನೆ ಮಾಡೋ ಮಾಡಲೇಬೇಕು ನಾವು ಆದೇಶ ಹೊರಡಿಸಿದ ಮೇಲೆ. ಅದಕ್ಕೆ ಅಪೀಲ್ ಹೋಗೋಕ್ಕೆ ಪವರ್ ಇರೋದು ಯಾರಿಗೆ? ಕೇಂದ್ರ ಸರ್ಕಾರಕ್ಕೆ ಅಥವಾ ರಾಷ್ಟ್ರಪತಿಗಳಿಗೆ. ನೀವು ಯಾಕೆ ಹೋಗಲಿಲ್ಲ? ಅದನ್ನು ಹೇಳ್ಬೋದಿತ್ತಲ್ಲ. ಈ ಕಾನೂನು ಜಾರಿ ಮಾಡೋರು ಆ ವಿಚಾರನ ಸ್ಕ್ರೂಟ್ನಿ ಮಾಡ್ಬೋದಿತ್ತು ನೀವು. ಏನು ಅಂತಂದರೆ, ಈ ಕಟ್ಟಡಗಳೇ ಕಟ್ಟದೇ ಇದ್ಮೇಲೆ ವಿದ್ಯುತ್ ಗುತ್ತಿಗೆದಾರ ಒಬ್ಬ ಅವನು ಸಂ ವಿದ್ಯುತ್ ಸಂಪರ್ಕ ಕಲ್ಪಿಸೋದೆಲ್ಲಿ, ಅವನು ಒಳ ಕಾಮಗಾರಿ ಮಾಡೋವಂಥದ್ದು ಎಲ್ಲಿ ಬಂತು? ಕೆಲವೊಂದು ಟೆಂಡರ್ ಮಾಡ್ತಾನೆ, ಕೂಲಿ ಕಾರ್ಮಿಕರು ಬರ್ತಾರೆ, ಹೊರಗಡೆ ಹೊರಗಡೆ ರಾಜ್ಯದಿಂದ ಬರ್ತಾರೆ, ಅಥವಾ ಲೋಕಲಲ್ಲೇ ಕೆಲವು ಗ್ರಾಮೀಣ ಪ್ರದೇಶದಿಂದ ಬರ್ತಾರೆ. ಅವರು ಇವತ್ತು ಕೆಲ್ಸಕ್ಕೆ ಬಂದವರು ಇನ್ನು ಹದಿನೈದು ದಿವಸ ಕೆಲಸಕ್ಕೆ ಬರಲ್ಲ ಅವರು. ಅವರಿಗೆ ಏನು ಅಂದರೆ ಮೂರು ದಿವಸ ಕೂಲಿ ಮಾಡಿಬಿಟ್ರೆ ಆ ವ್ಯಕ್ತಿ ಇನ್ನು ಬರೋದೇ ಇಲ್ಲ. ಅವನಿಗೆ ನಾನು ಅಪಾಯಿಂಟ್ಮೆಂಟ್ ಲೆಟ್ರ್ ಹೆಂಗ್ರಿ ಕೊಡಲಿ? ಅಪಾಯಿಂಟ್ಮೆಂಟ್ ಲೆಟ್ರ್ ಕೊಟ್ಬಿಟ್ಟು ನಾಳೆ ಹೋಗಿ ಅವ್ನು ಕೇಸ್ ಹಾಕ್ತಾನೆ, ನೀನು ಈ ಥರ ಪರ್ಮನೆಂಟ್ ಮಾಡ್ಕೊಂಡಿದ್ಯಾ, ನೀನು ಸಂಬಳ ಕೊಡು ನನಗೆ, ಅಗ್ರಿಮೆಂಟ್ ಮಾಡಿದ್ಯಾ ನೀನು, ನನಗೆ ಸಂಬಳ ಕೊಡು ಅಂತ ಕೇಳ್ತಾನೆ. ನನ್ನ ಪುಕ್ಸಟೆ ಸಂಬಳ ಕೊಡಬೇಕಾ ನಾನು? ಇದೆಲ್ಲ ನಿಮ್ಮ ತಲೆ ಒಳಗೆ ಬರಲ್ವಾ? ಇದೆಲ್ಲ ಮಾಡೋಕ್ಕೆ ಮುಂಚೆ ಕೆಲವೊಂದು ಸರ್ಕಾರ ಅಂದರೆ ರಾಜ್ಯ ಸರ್ಕಾರಗಳಿರುತ್ತೆ, ಅವ್ರವ್ರ ಅಭಿಪ್ರಾಯ ಸಂಗ್ರಹ ಮಾಡಿ ಈ ಕಾನೂನನ್ನ ನೀವು ಜಾರಿಗೆ ತಂದಿದ್ರೆ ನಾನು ನಿಮಗೆ ಗ್ರೇಟು ಅಂತಿದ್ದೆ. ನೀವು ಇರೋಂಥ ಪ್ಲೇಸ್ ಎಂಥದ್ದು, ಇರೋಂಥ ಒಂದು ಗೌರವಯುತ ಪದವಿಗೆ ನೀವು ಇದೆಲ್ಲ ನೀವು ಯೋಚನೆ ಮಾಡೋಂಗಿಲ್ವಾ?
ಅಲ್ಲ, ಅಟ್ಲೀಸ್ಟು ಸುಪ್ರೀಂ ಕೋರ್ಟ್ ಆದೇಶ ಹೊರಬಿದ್ದಾಗ ಎಲ್ಲ ರಾಜ್ಯಕ್ಕೂ ಅನ್ವಯಿಸ್ತಾ ಇದೆ. ಇವತ್ತು ಎಲ್ಲ ರಾಜ್ಯಗಳು ಅದರಲ್ಲಿ ದಿಕ್ಕು ತಪ್ಪಿ ಪಾಪ ಏನೇನೋ ಮಾಡೋಕೆ ಹೊರಟಿದ್ದಾರೆ, ಆಗ್ತಾಯಿಲ್ಲ. ವಿದ್ಯುತ್ ಸಂಪರ್ಕ ಕಲ್ಪಿಸೋಕ್ಕಾಗ್ತಾಯಿಲ್ಲ, ಮೂಲಭೂತ ಸೌಕರ್ಯ ಕೊಡೋಕ್ಕಾಗ್ತಾಯಿಲ್ಲ. ಕಟ್ಟಿರುವಂಥ ಗ್ರಾಹಕರು ಅಂದರೆ ಸಾಮಾನ್ಯ ಜನರು ಒಂದು ಸಣ್ಣ ಕಟ್ಟಡ ಕಟ್ಟಿದರೆ ಅವನಿಗೆ ಪವರ್ ಸಪ್ಲೈ ಸಿಗ್ತಾಯಿಲ್ಲ. ಈಗೇನೋ ನಮ್ಮ ರಾಜ್ಯ ಸರ್ಕಾರ ಹೇಗೇಗೋ ಸ್ವಲ್ಪ ನಮ್ಮ ಒಂದು ಹಂತದಲ್ಲೇ ಏನು ಪ್ರಯತ್ನ ಪಡಬೇಕೋ ಅದನ್ನು ಪಟ್ಟು ಸಣ್ಣ ಪುಟ್ಟದಕ್ಕಾದ್ರು ವಿದ್ಯುತ್ ಸಂಪರ್ಕ ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾಯಿದೆ. ನಿಮ್ಗೇನು ನಿಮ್ಗೇನು ಬಂದಿರೋದು ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಇದೆಲ್ಲ ನಿಮ್ಗೆ ಅರ್ಥನೇ ಆಗಲಿಲ್ವ? ಈ ಕಾನೂನು ಜಾರಿಗೆ ತರೋಕ್ಕೆ ಮುಂಚೆ ಕೆಲವೊಂದು ರಾಜ್ಯಗಳದ್ದು, ಅಂದರೆ ನಮ್ಮ ರಾಜ್ಯ ಆಗ್ಬೋದು, ತಮಿಳ್ನಾಡು ಆಗ್ಬೋದು, ಕೇರಳ ಆಗ್ಬೋದು, ಅಭಿಪ್ರಾಯ ಸಂಗ್ರಹ ಮಾಡಿ ನಿಮ್ಮಲ್ಲಿ ಅಲ್ಲಿ ಏನಿದೆ, ಪರಿಸ್ಥಿತಿ ಏನಿದೆ, ನಾವು ಈ ಥರ ಮಾಡಬೇಕು ಅಂತಿದ್ದೀವಿ, ಪರಿಸ್ಥಿತಿ ಏನಿದೆ, ಇದನ್ನೆಲ್ಲ ಅರ್ಥ ಸ್ಕ್ರೂಟ್ನಿ ಮಾಡಿ ನೀವು ಈ ಕಾನೂನು ಜಾರಿಗೆ ತಂದಿದರೆ ಇದು ನೀವು ಮಾಡೋಕ್ಕೆ ಬರ್ತಿರಲಿಲ್ಲ. ಸೊ ನನ್ನ ವೈಯಕ್ತಿಕ ಅಭಿಪ್ರಾಯ ಇದು, ಮಾಡೋಕ್ಕಾಗಲ್ಲ. ವೈಯಕ್ತಿಕ ಏನು ಖಂಡಿತ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಜನಾಭಿಪ್ರಾಯನೂ ಹಂಗೆ ಇರುತ್ತೆ. ನಾವು ಅದರಲ್ಲೇನು ನಾವು ಸ್ವಲ್ಪ ತಿಳುವಳಿಕೆ ಇರೋದ್ರಿಂದ ನಾವು ತಿಳಿದು ಹೇಳ್ತಾ ಇದ್ದೀವಿ. ನಾನು ಅವನಿಗೆ ಎಂಪ್ಲಾಯೀಸ್ ಆಗಿ ದಿನನಿತ್ಯ ಕೂಲಿ ಕೊಟ್ಟು ಕಳಿಸ್ಬೋದೇ ವಿನಃ ಅವನಿಗೆ ಪರ್ಮನೆಂಟಾಗಿ ನೀನು ನನ್ನ ಹತ್ರ ಎಂಪ್ಲಾಯೀಸ್ ಆಗಿದೆಯಾ ಅಂತೇಳಿ ಲೆಟ್ರ್ ಕೊಟ್ಬಿಟ್ರೆ ನನಗೆ ಒಂದು ದಿವಸ ಕೆಲಸ ಇರುತ್ತೆ, ಮೂರು ತಿಂಗಳು ಕೆಲಸ ಇರಲ್ಲ. ನೀವು ಮಾಡಿರೋ ಕಾನೂನಲ್ಲಿ ನಾನು ಎಲ್ಲಿಂದ ಅವನಿಗೆ ದುಡ್ಡು ಕೊಡಲಿ, ನನ್ನ ಜೀವನ ಏನು ಮಾಡಲಿ? ಇದು ನಾನು ಕಂಟ್ರಾಕ್ಟ್ರಾಗಿ ಮಾತಾಡ್ತಾ ಇದ್ದೀನಿ ಸ್ವಾಮಿ, ಕಂಟ್ರಾಕ್ಟ್ರಾಗಿ ನಾನು ನಿಮಗೆ ಕೇಳ್ತಾ ಇದ್ದೀನಿ. ಸೊ ಈಗ ನೀವು ಆ ಥರ ಕಾನೂನು ತಂದಾಗ ನಾನು ಯಾವ ರೀತಿ ಅದನ್ನು ಪಾಲನೆ ಮಾಡಬೇಕು? ಜಿ ಎಸ್ ಟಿ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಬೇಕು, ಇನ್ಕಮ್ ಟ್ಯಾಕ್ಸ್ ಪೇ ಮಾಡಬೇಕು, ಮತ್ತು ಕಿ ಲೇಬರ್ಸ್ಗೆ ನಾನು ಎಲ್ಲ ದುಡ್ಡು ಕೊಡಬೇಕು, ಆಡಿಟಿಂಗ್ ತೋರಿಸ್ಬೇಕು. ಎಷ್ಟು ನೋವಿದೆ ನೀವು ಮಾಡಿರೋ ಕಾನೂನು. ಒಬ್ಬ ಬಡ ಸಾಮಾನ್ಯ ಪ್ರಜೆ ನಮ್ಮ ರಾಜ್ಯದಲ್ಲಿ ಬದುಕೋಕ್ಕಾಗ್ತಾಯಿಲ್ಲ ಈ ಪರಿಸ್ಥಿತಿಲಿ. ಈ ಥರ ಇದ್ದಾಗ ಇದು ಕಾನೂನು ಜಾರಿಗೆ ತಂದಿರೋದು ನಾನು ಖಂಡಿಸ್ತಾ ಇದ್ದೀನಿ. ಇದನ್ನು ಹಿಂಪಡಿಬೇಕು ಅಂತ ನಾನು ಕೇಳ್ಕೊತೀನಿ ಸರ್.